ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ, ಏನಪ್ಪ ಇದು ಗಾಡಿ ತೊಳಿತಾ ಇರೋದು, ವಿಡಿಯೋ ಮಾಡ್ತಾ ಇದ್ದಾರೆ ಅಂತ ಅಂದ್ಕೊತಿರ್ಬೋದು. ಇವತ್ತು ಬಂದು ಹುಣ್ಣಿಮೆ ಇರೋದ್ರಿಂದ ಬೆಳಗ್ಗೆನೇ 4 ಗಂಟೆಗೆ ನಾನು ಮತ್ತು ನಮ್ಮ ಮನೆಯವರು ಎದ್ದಿದ್ದೀವಿ. ಏನಕ್ಕಪ್ಪ ಅಂದರೆ ನಾವು ಹುಣ್ಣಿಮೆ ಹಿಡಿಬೇಕಾಗಿತ್ತು. 5 ಹುಣ್ಣಿಮೆ ಹಿಡಿದು ಪಟ್ಲಿಗೆ ತುಂಬಿಸ್ತೀನಿ ಅಂತ ನನ್ನ ಮಗಳದ್ದು ಪ್ರೆಗ್ನೆಂಟ್ ಇರಬೇಕಾದ್ರೆ ಹರಕೆ ಕಟ್ಕೊಂಡಿದ್ದೆ. ಅದು ಇವಾಗ ನೆರವೇರಿಸ್ಬೇಕಾಗಿದೆ, ಇವಾಗ ನೆರವೇರಿಸ್ತಾ ಇದ್ದೀವಿ. ಅದಕ್ಕೋಸ್ಕರ ನಾನು ಮತ್ತು ನಮ್ಮ ಮನೆಯವರು 4 ಗಂಟೆಗೆ ಎದ್ಬಿಟ್ಟಿದ್ವಿ, ಜಲ್ದಿನೇ ಹೋಗೋಣ ಅಂತ. ನಾನು ಎದ್ದು ಅಂಗಳ ಎಲ್ಲ ಸಾರಿಸಿ, ಆಮೇಲೆ ಬಾಗಿಲು ಹೊಸ್ತು ಕೂಡ ಎಲ್ಲ ತೊಳೆದು ರಂಗೋಲಿ ಹಾಕಿ ಸ್ನಾನ ಮಾಡ್ಕೊಂಬಂದ್ಬಿಟ್ಟು ಬೈಕ್ನ ಪೂಜೆ ಮಾಡಿ ನನ್ನ ಮಗಳನ್ನ ಕೂಡ ಎಬ್ಸ್ಕೊಂಡ್ಬಿಟ್ಟು ಅವಳನ್ನೂ ಸ್ನಾನ ಮಾಡಿಸಿದ್ವಿ. ಅದಾದ ನಂತರ ನನ್ನ ಮಗಳನ್ನ ಏನಕ್ಕಪ್ಪ ಕರ್ಕೊಂಡು ಹೋಗ್ತಿದ್ದೀವಿ ಅಂದರೆ ಅವಳದೇ ಹರಕೆ ಇರೋದ್ರಿಂದ ಅವಳನ್ನ ಕರ್ಕೊಂಡು ಹೋಗಲೇಬೇಕು. ನಮ್ಮ ಮನೆಯವರು ಕೂಡ ಸ್ನಾನ ಮಾಡ್ಕೊಂಬಂದರು. ನಾನು ಸ್ನಾನ ಮಾಡ್ಕೊಂಬಂದು ಪೂಜೆನೆಲ್ಲ ಮಾಡಿದ್ನಲ್ಲ, ಈ ರೀತಿ ಪೂಜೆ ಮಾಡಿದ್ದೆ ಇವತ್ತು. ಬೆಳಗ್ಗೆನೇ ಇದೇ ಫಸ್ಟ್ ಟೈಮ್ ನಮ್ಮ ಮನೇಲಿ ಇಷ್ಟು ಜಲ್ದಿ ಪೂಜೆ ಆಗಿರೋದು. ನಾನು ಪೂಜೆ ಹಿಡಿಬೇಕಾದ್ರೆ ಮಾಡಿದ್ದೀನಿ ಇಷ್ಟು ಜಲ್ದಿ. ನನ್ನ ಮಗನ ಮಲಗಿಸಿದ್ದೆ. ಏನಕ್ಕಪ್ಪ ಅಂದರೆ ತುಂಬ ಚಳಿ ಇರೋದ್ರ ಕಾರಣ ನನ್ನ ಮಗಳನ್ನ ಒಂದೇ ಕರ್ಕೊಂಡು ಹೋಗ್ತಾ ಇದ್ದೀನಿ, ನನ್ನ ಮಗನ ಬಿಟ್ಟು ಹೋಗ್ತಾ ಇದ್ದೀನಿ. ಅವಳನ್ನೂ ಕರ್ಕೊಂಡು ಹೋಗ್ತಾ ಇರಲಿಲ್ಲ, ನಾವೇ ಇಬ್ಬರೇ ಹೋಗಿ ಬರ್ತಿದ್ವಿ. ಆದರೆ ಅವಳ್ದು ಹರಕೆ ಇರೋದ್ರಿಂದ ಅವಳನ್ನ ಕರ್ಕೊಂಡು ಹೋಗಲೇಬೇಕು. ಅವಳನ್ನೆಲ್ಲ ಫುಲ್ ಪ್ಯಾಕ್ ಮಾಡಿಬಿಟ್ಟು ನಾವು ಇವಾಗ ಹೊರಟ್ವಿ. ಟೈಮ್ ಬಂದುಬಿಟ್ಟು ಇನ್ನೂ 4:30ನೋ 5 ಗಂಟೆ ಆಗ್ತಾ ಬಂದಿತ್ತು. 5 ಗಂಟೆ ಇನ್ನೂ ಆಗಿರಲಿಲ್ಲ, 4:30ಏನೋ ಆಗಿತ್ತು. ಅಷ್ಟರಲ್ಲೇ ಹೊರಟ್ವಿ ನಾವು ಎಲ್ಲ ಮನೇಲೆಲ್ಲ ಕೆಲಸ ಮುಗಿಸ್ಕೊಂಡು ಅಲ್ಲೆಲ್ಲ ಸ್ನಾನ ಮಾಡಿ ಮತ್ತು ಪೂಜೆ ಗೀಜೆ ಎಲ್ಲ ಮುಗಿಸ್ಕೊಂಡು ಹೊರಟ್ವಿ. ಅಲ್ಲಿ ಮತ್ತೆ ಪಕ್ಕದ ಮನೇಲಿ ಕೂಡ ನಮ್ಮ ಮಾಮಂದರು ಕೂಡ ಹೊರಟಿದ್ರು. ನಮ್ಮ ಮಾಮ ಮತ್ತು ನಮ್ಮ ಅಕ್ಕ ಅವ್ರನ್ನೂ ಕೂಡ ಮಾತಾಡಿಸ್ಕೊಂಡು ಹಾಗೆ ಹೊರಟ್ವಿ. ನೋಡ್ತಾ ಇರ್ಬೋದು, ತುಂಬಾ ಕತ್ತಲಿತ್ತು, ಇನ್ನೂ ಜನ ಕೂಡ ಎದ್ದಿರಲಿಲ್ಲ. ಅಷ್ಟು ಬೆಳಗ್ಗೆನೇ ಹೋಗ್ತಾ ಇದ್ವಿ. ಹಾಗೆ ಬಂದ್ವಿ ಗೈಸ್. ಇವಾಗ ನೋಡ್ತಾ ಇರ್ಬೋದು, ಆಲ್ರೆಡಿ ಉಚ್ಚಂಗಿದುರ್ಗದಲ್ಲಿ ತುಂಬಾ ರಶ್ ಆಗಿಬಿಟ್ಟಿದೆ. ಇಷ್ಟು ಜಲ್ದಿನೇ ತುಂಬ ಜನ ಬಂದಿದ್ದಾರೆ. ಯಾಕಪ್ಪ ಅಂದರೆ ಭರತ ಹುಣ್ಣಿಮೆ ಇರೋದ್ರ ಕಾರಣ ತುಂಬ ರಶ್ ಇರುತ್ತೆ ಅಂತ ಹೇಳ್ತಾಯಿದ್ರು. ನಾನಿದೇ ಫಸ್ಟು ಟೈಮ್ ಅಲ್ಲ ಈ ಹುಣ್ಣಿಮೆ ಹಿಡ್ದಿರೋದು, ಹಾಗಾಗಿ ಈ ಹುಣ್ಣಿಮೆಗೆ ಬಂದಿದ್ದೀನಿ ಭರತ ಹುಣ್ಣಿಮೆಗೆ. ತುಂಬ ಅಂದರೆ ತುಂಬ ರಶ್ ಇತ್ತು ಗೈಸ್. ಅಲ್ಲಿ ಹೋಗ್ಬಿಟ್ಟು ಅಲ್ಲಿ ಒಳಗಡೆನೇ ಬಿಡ್ತಾನೆ ಇರಲಿಲ್ಲ, ಮತ್ತು ಮುಂದೆಗಡೆ ಹೋಗಿ ಹೋಗಬೇಕು ಅಂತ ಹೇಳ್ತಾಯಿದ್ರು. ಇದೇನು ಬಂತಪ್ಪ ಗಾಡಿ ಸೀದಾ ಅಲ್ಲಿ ಮೇಲ್ಗಡೆನೇ ಹೋಗ್ತಾ ಇತ್ತು, ಹಾಗೆ ಹೋದರೆ ಆಗ್ತಿತ್ತು ಅಂದ್ಬಿಟ್ಟು ನಾವು ಮುಂದೆಗಡೆ ಹೊರಟ್ವಿ. ಆದರೆ ಏನು ಮಾಡೋದು, ಅಲ್ಲಿ ಇಲ್ಲ, ಈ ಕಡೆ ಬಿಡೋಂಗಿಲ್ಲ ಅಂತ ಅಂದ್ಬಿಟ್ರು. ಹಾಗೆ ಮುಂದೆಗಡೆ ಹೋಗೋಣ ಅಂದ್ಬಿಟ್ಟು ಹೊರಟ್ವಿ. ಇಲ್ಲಿ ಮುಂದೆಗಡೆ ಬಂದು ಬಿಟ್ಟು ಬೈಕೆಲ್ಲ ಅಲ್ಲಿ ಸ್ಟಾಪ್ ಮಾಡಿ ಬೈಕಲ್ಲಿ ತರ್ಬಿಟ್ಟು ಹೊರಗಡೆ ಬೈಕ್ ತರ್ಬಿ ಒಳಗಡೆ ಹೊರಟ್ವಿ. ಇಲ್ಲಿ ಎಲ್ಲ ನೋಡ್ತಾ ಇರ್ಬೋದು ಎಷ್ಟು ಜನ ಬಂದಿದ್ದಾರೆ ಆಲ್ರೆಡಿ ಅಂತ. ಆಲ್ರೆಡಿ ಎಲ್ಲ ದರ್ಶನ ತಗೊಂಡು ಕೂಡ ವಾಪಸ್ ಹೊಂಟಿದ್ರು. ಅದೆಷ್ಟು ಜಲ್ದಿ ಬಂದಿದ್ರು ಏನೋ, ನಾವೇ ಜಲ್ದಿ ಬಂದಿದ್ದೀವೇನೋ ಅಂದ್ಕೊಂಡ್ವಿ, ಆದರೆ ನಮ್ಕಿನ್ನ ಜಲ್ದಿ ಜಗ್ಗು ಜನ ಬಂದುಬಿಟ್ಟಿದ್ರು. ಹಾಗೆ ಇಲ್ಲಿ ಪಾದಗಟ್ಟೆ ಹತ್ರ ಬಂದು ಉಪ್ಪು ಹಾಕ್ಬಿಟ್ಟು, ನಾವು ಉಪ್ಪು ಹಾಕಲಿಲ್ಲ, ಇಲ್ಲಿ ಬಂದುಬಿಟ್ಟು ಮುಂದೆಗಡೆ ತೋರಿಸ್ತೀನಿ ಉಪ್ಪು ಹಾಕ್ತಾ ಇರೋದನ್ನ ನೋಡ್ತಾ ಇರ್ಬೋದು. ನಾವು ಆಲ್ರೆಡಿ ಅಲ್ಲಿ ಗುಡ್ಡಕ್ಕೆ ಬಂದಿರೋದೇ 5 ಗಂಟೆನೋ 5:15 ಆಗಿತ್ತು. ಆವಾಗ ನಾವು ಗುಡ್ಡ ಹತ್ತುತ್ತಿದ್ವಿ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಅಂದರೆ ನನಗಂತೂ ಮೈಂಡ್ ರಿಲೀಫ್ ಅಂತ ಅನಿಸ್ಬಿಡ್ತು ನಂದು ದೇವಸ್ಥಾನಕ್ಕೆ ಹೋಗಿ ಬಂದಮೇಲೆ. ಇನ್ನೂ ಬೆಳಕೆ ಆಗಿರಲಿಲ್ಲ, ಅಷ್ಟರಲ್ಲೇ ದರ್ಶನ ತಗೊಂಡು ಎಲ್ಲ ಅಷ್ಟು ಜನ ಹೊರಟ್ಬಿಟ್ಟಿದ್ರಲ್ಲ ಅನ್ನಿಸ್ಬಿಡ್ತು. ನಾವು ಜಲ್ದಿ ಬಂದಿದ್ದೀವೇನೋ ಅಂದ್ಕೊಂಡ್ವಿ, ಆದರೆ ನಮ್ಗಿನ್ನ ಜಲ್ದಿನೇ ಜಗ್ಗ ಜನ ಬಂದುಬಿಟ್ಟಿದ್ದಾರೆ. ನೋಡ್ತಾ ಇರ್ಬೋದು, ಆಲ್ರೆಡಿ ದರ್ಶನ ಮಾಡ್ಕೊಂಬಿಟ್ಟು ಅರ್ಧ ದಾರಿ ಕೂತ್ಕೊಂಡಿದ್ದಾರೆ. ನನಗಂತೂ ಮೆಟ್ಲು ಹತ್ತೋಕ್ಕೆ ಆಗ್ತಾ ಇರಲಿಲ್ಲ, ಫುಲ್ ಸುಸ್ತಾಗ್ಬಿಟ್ಟಿತ್ತು. ಯಾಕಪ್ಪ ಅಂದರೆ ತುಂಬ ದಿನ ಆದಮೇಲೆ ಉಚ್ಚಂಗಿದುರ್ಗಕ್ಕೆ ಬಂದಿದ್ದೀನಿ, ಅದಕ್ಕೋಸ್ಕರ. ನೋಡ್ತಾ ಇರ್ಬೋದು ಲೈಟಿಂಗ್ಸ್ ಎಲ್ಲ ಅಂತೂ ಸಖತ್ತಾಗಿ ಹಾಕಿದ್ರು ಅಂತಲೇ ಹೇಳ್ಬೋದು. ಇಷ್ಟೊಂದು ರೆಡಿ ಯಾವಾಗ ಮಾಡಿದ್ರು, ಅವ್ರಿಗೆ ಯಾವಾಗ ಟೈಮ್ ಸಿಗುತ್ತೆ ಅಂತಲೇ ಗೊತ್ತಾಗಲಿಲ್ಲ. ಅಂದರೆ ತುಂಬಾ ಜನ ಇದ್ದಾರೆ ಅಂತ ಗೊತ್ತು. ನೋಡ್ತಾ ಇರ್ಬೋದು. ಇವಾಗ ಮೇಲ್ಗಡೆ ಬಂದ್ವಿ ನಾವು. ಮೇಲ್ಗಡೆ ಬಂದು ನೋಡ್ತಾ ಇರ್ಬೋದು ಎಷ್ಟು ಜನ ಇದೆ ಅಂತ. ನಾವು ಜಲ್ದಿ ಬಂದಕ್ಕೆ ಚೆನ್ನಾಗಾಯ್ತು ಅಂತ ಅನ್ಕೋಬೋದು. ನಾವು ಬಂದು ಹೊರಟ್ಮೇಲೆ ತುಂಬ ರಶ್ ಆಗಿಬಿಡ್ತು ಗೈಸ್. ನೋಡ್ತಾ ಇರ್ಬೋದು, ಭರತ ಹುಣ್ಣಿಮೆ ಅಂತ ಕೂಡ ಇದನ್ನು ಹಾಕಿದ್ದಾರೆ. ತುಂಬ ಚೆನ್ನಾಗಿ ರೆಡಿ ಮಾಡಿದ್ದಾರೆ. ನನಗಂತೂ ತುಂಬ ಇಷ್ಟ ಆಯಿತು. ಯಾರ್ಯಾರೆಲ್ಲ ಈ ಉಚ್ಚಂಗಿದುರ್ಗಕ್ಕೆ ಬಂದಿದ್ದೀರ ಅಂತ ಯಾರಾದರೂ ನನ್ನ ವಿಡಿಯೋ ನೋಡ್ತಾ ಇದ್ದರೆ ಕಮೆಂಟ್ ಮಾಡಿ, ಒಂದು ಕಮೆಂಟ್ ಮಾಡಿ ಅಂತ ಹೇಳ್ತೀನಿ. ಏನಕ್ಕಪ್ಪ ಅಂದರೆ ನನಗೂ ಮುಂದೆ ವಿಡಿಯೋ ಮಾಡೋಕ್ಕೆ ಎಲ್ಪ್ ಆಗುತ್ತೆ ಅಂತ, ನನ್ನ ವೀಡಿಯೋಸ್ಗಳ್ನು ನೋಡ್ತಾರೆ ಅಂತ ಅನ್ನಿಸುತ್ತೆ. ಫಸ್ಟ್ ಟೈಮ್ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿ ನೋಡಿ ಅಂತ ಹೇಳ್ತೀನಿ ಗೈಸ್. ಹಾಗೆ ಮುಂದೆಗಡೆ ಹೊರಟ್ವಿ. ಯಾರನ್ನು ಕೂಡ ಆ ಕಡೆ ಈ ಕಡೆ ಬಿಡ್ತಾ ಇರಲಿಲ್ಲ, ಎಲ್ಲರೂ ಲೈನ್ ಪ್ರಕಾರ ಬರಲೇಬೇಕಾಗಿತ್ತು. ಹಾಗೆ ನಾವು ಮುಂದೆಗಡೆ ಹೊರಟ್ವಿ. ನೋಡ್ತಾ ಇರ್ಬೋದು ಎಷ್ಟು ಜನ ಇದೆ, ಎಷ್ಟು ಕ್ರೌಡ್ ಇದೆ ಅಂತ. ನನಗಂತೂ ಸಿಕ್ಕಾಪಟ್ಟೆ ಸುಸ್ತಾಗ್ಬಿಟ್ಟಿತ್ತು. ನನಗಂತೂ ಮಾತಾಡೋಕ್ಕೆ ಆಗ್ತಾ ಇರಲಿಲ್ಲ, ಅಷ್ಟು ಸುಸ್ತಾಗ್ಬಿಟ್ಟಿದ್ದೆ. ಏನಕ್ಕಪ್ಪ ಅಂದರೆ ಗುಡ್ಡ ಹತ್ತಿ ಅದ್ರ ಬೇರೆ ನಂಗೆ ನಾನೇ ಏನಾಗ್ತೀನಿ ಅನ್ನೋದೇ ಗೊತ್ತಿರಲ್ಲ ಅಲ್ಲಿ ಹೋದ್ಮೇಲೆ. ನೋಡ್ತಾ ಇರ್ಬೋದು ಸುತ್ತಲೂ ಲೈಟಿಂಗ್ಸ್ ಎಷ್ಟು ಚೆನ್ನಾಗಿ ಹಾಕಿದ್ದಾರೆ ಅಂದರೆ. ಹಾಗೆ ಒಂದು ವಿಡಿಯೋ ಕ್ಯಾಪ್ಚರ್ ತೊಗೊಂಡೆ. ಇವಾಗ ತಾನೇ ಹಂಗೆ ಬೆಳಕಾಗ್ತಾಯಿತ್ತು. ಹಾಗೆ ನನ್ನ ಮಗಳು ಕೂಡ ಆಕಳಿಸ್ತಾ ಇದ್ಲು, ಅವಳಿಗೆ ನಿದ್ದೆ ಬಂದುಬಿಟ್ಟಿದೆ ಪಾಪ ಎತ್ಕೊಂಬಂದಿರೋದ್ರಿಂದ. ಹಾಗೆ ಅಲ್ಲೆಲ್ಲ ಒಳಗಡೆ ಎಲ್ಲ ದರ್ಶನ ಮುಗಿಸ್ಕೊಂಡು ಅಲ್ಲಿ ಒಳಗಡೆ ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಹಾಗೆ ಅಲ್ಲೆಲ್ಲ ದರ್ಶನ ಮುಗಿಸ್ಕೊಂಬಂದು ಇಲ್ಲಿ ಹೊರಗಡೆ ನಿಂತ್ಕೊಂಡು ನೋಡ್ತಾ ಇದ್ವಿ. ಇನ್ನೂ ಸಿಕ್ಕಾಪಟ್ಟೆ ಜನ ಆದರೂ ಯಪ್ಪ, ಎಷ್ಟು ಜನ ಇತ್ತು ಅಂದರೆ ನನಗೆ ನಂಬೋಕ್ಕಾಗ್ತಾ ಇಲ್ಲ, ಅಷ್ಟು ಜನ ಇತ್ತು. ಇಷ್ಟು ಜನ ಏನಕ್ಕಪ್ಪ ಇದ್ದಾರೆ ಅಂತ ಕೇಳಿದಾಗ ಗೊತ್ತಾಯಿತು, ಇದು ಏನಪ್ಪ ಅಂದರೆ ಫಸ್ಟಿದ್ದ 5 ಹುಣ್ಣಿಮೆ ಹಿಡ್ದಿರೋದು, ಇವತ್ತು ಲಾಸ್ಟ್ ಹುಣ್ಣಿಮೆ ಆಗಿರೋದ್ರಿಂದ ತುಂಬ ಸಿಕ್ಕಾಪಟ್ಟೆ ಜನ ಇತ್ತು. ಹಾಗೆ ನಾನು ಮತ್ತು ನನ್ನ ಮಗಳು, ನಮ್ಮ ಮನೆಯವರು ಕೆಳಗಡೆ ಇಳಿದು ಹೊರಟ್ವಿ. ದರ್ಶನನೆಲ್ಲ ಮುಗಿಸ್ಕೊಂಡು ನೋಡ್ತಾ ಇರ್ಬೋದು, ನಾನೇನು ಸ್ವೆಟ್ರ್ ಕೂಡ ಬಿಚ್ಚಿಲ್ಲ. ಏನಕ್ಕಪ್ಪ ಅಂದರೆ ಸಿಕ್ಕಾಪಟ್ಟೆ ಚಳಿ ಇತ್ತು. ಅದೆಲ್ಲ ಮುಗಿಸ್ಕೊಂಡು ಕೆಳಗಡೆ ಬಂದು ಇಲ್ಲಿ ಹಣ್ಣುಕಾಯಿ ಒಡೆದು, ಇಲ್ಲಿ ಒಂದು ದೇವರಿದೆ ಅಂತ, ಇದು ಯಾವ ದೇವರು ಅಂತ ಗೊತ್ತಿಲ್ಲ, ನಿಮ್ಗೆ ಏನಾದರೂ ಗೊತ್ತಿದ್ದರೆ ಕಮೆಂಟ್ ಹಾಕಿ ಯಾವ ದೇವರು ಅಂತ. ಹಾಗೆ ಅದನ್ನೆಲ್ಲ ಮುಗಿಸ್ಕೊಂಡು ಕೆಳಗಡೆ ಬಂದ್ವಿ. ನನ್ನ ಮಗಳು ಅದು ಏನೋ ಇದು ನೋಡಿಬಿಟ್ಟಿದ್ದಾಳೆ ಆಟ ಸಾಮಾನು, ಅದು ಬೇಕು ಬೇಕು ಅಂತ ಅಳ್ತಾ ಇದ್ಲು. ನಾನೆಲ್ಲ ಮುರಿದು ಮುರಿದು ಎಸಿತಾರೆ, ಏನು ಬೇಡ ಅಂದ್ಬಿಟ್ಟು ಕರ್ಕೊಂಡು ಕೆಳಗಡೆ ಬಂದ್ವಿ. ಇಲ್ಲೆಲ್ಲ ಕೋಟೆಗೆಲ್ಲ ಲೈಟಿಂಗ್ಸ್ ಎಲ್ಲ ಹಾಕ್ಬಿಟ್ಟಿದ್ರು. ಅಲ್ಲಿ ಒಳಗಡೆ ಹೋಗೋಣ ಅಂದ್ಕೊಂಡ್ವಿ, ಅಲ್ಲಿ ಬಿಡ್ತಾನೆ ಇರಲಿಲ್ಲ. ನಾವಿಲ್ಲಿ ಮುಂದ್ಗಡೆ ಹಸಿ ಬಂದಿದ್ವಲ್ಲ, ಹಂಗಾಗಿ ಮುಂದ್ಗಡೆ ಹಸಿ ಹೋಗ್ಬೇಕಾಗುತ್ತೆ ಅಂದ್ಬಿಟ್ಟು ಇಲ್ಲಿ ನಾಗಪ್ಪನ ಮೂರ್ತಿ ಅದನ್ನೆಲ್ಲ ಇಟ್ಟಿದ್ರು. ಸಖತ್ತಾಗಿ ಮಾಡಿದ್ರು ಅಂತಲೇ ಹೇಳ್ಬೋದು. ಆ ಸರಿ ಇಲ್ಲಿ ನೋಡಿದ್ದಿಲ್ಲ ನಾನು, ಇದೇ ಫಸ್ಟ್ ಟೈಮ್ ನೋಡ್ತಾ ಇರೋದು. ಇಲ್ಲಿ ಕೂಡ ನಮಸ್ಕಾರ ಮಾಡಿಕೊಂಡು ಹಾಗೆ ಅದನ್ನೆಲ್ಲ ಒಂದು ವಿಡಿಯೋ ಕ್ಯಾಪ್ಚರ್ ತೊಗೊಂಡು ಬಂದ್ವಿ. ನಮ್ಮ ಮನೆಯವರು ಹೂವಿನ ಮಾಲೆ ತೊಗೊಳ್ಳೋಣ ಅಂತ ಅಂದರು ಗಾಡಿಗೆ ಹಾಕ್ಕೊಳ್ಳೋಕ್ಕೆ. ನಾನು ಬೇಡಪ್ಪ, ಮತ್ತು ನಾಗಪ್ಪಂದು ಏನಕ್ಕೆ ಬೇಕು, ಮುಂದೆಗಡೆ ಅಲ್ಲಿ ದೇವ್ರ ಹತ್ರನೇ ಹೂವಿನ ಮಾಲೆ ತೊಗೊಂಡೋಗಿ ಮುಟ್ಟಿಸ್ಕೊಂಡ್ಬಿಟ್ಟು ಗಾಡಿಗೆ ಹಾಕ್ಕೊಂಡ್ರಾಯ್ತು ಅಂದ್ಬಿಟ್ಟು ಬಂದೆ. ಆಮೇಲೆ ಇಲ್ಲಿ ನಮ್ಮ ಮನೆಯವರು ನನಗೆ ಬಂದ್ಬಿಟ್ಟು ಕುಂಕುಮ ಹಚ್ತಾಯಿದ್ರು. ನಾನು ಸ್ವೆಟ್ರು ತುಂಬ ದೊಡ್ಡದಾಗಿತ್ತು, ಅದನ್ನು ಸರಿ ಮಾಡ್ಕೊಳ್ತಾ ಇದ್ದೆ. ಇಲ್ಲಿ ಪಾಪ ನನ್ನ ಮಗಳಿಗೆ ಸಿಕ್ಕಾಪಟ್ಟೆ ನಿದ್ದೆ ಬರ್ತಾಯಿತ್ತು, ಅವಳು ತುಂಬಾ ಅಕ್ಕಳಿಸ್ತಾ ಇದ್ಲು. ಹಾಗೆ ಅವಳು ಕೂಡ ಕರ್ಕೊಂಡು ಮನೆ ಕಡೆ ಊರ ಕಡೆ ಹೋಗ್ಬೇಕಾಗಿತ್ತಲ್ಲ, ಹಾಗಾಗಿ ಕೆಳಗಡೆ ಇಳಿದ್ಬಿಟ್ಟು ಹೊರಟು ನಾವು ಕೆಳಗಡೆ ಹೊರಟು ಬಂದ್ವಿ. ನಮ್ಮ ಮನೆಯವರು ಅಲ್ಲಿ ನೋಡ್ತಾಯಿದ್ರು, ಏನಕ್ಕೆ ಆ ಥರ ನೋಡ್ತಾಯಿದ್ದೀಯ ಅಂದರೆ ಅಲ್ಲಿ ನನ್ನ ಮೈದುನಂದ್ರು ಕೂಡ ಬರ್ತಾಯಿದ್ರು. ಅವರು ಇವಾಗ ಬಂದಿದ್ದಾರಂತೆ, ಕಾರು ಮತ್ತು ಬೈಕಲ್ಲಿ ಬಂದಿದ್ದಾರೆ ಅಂತ ಹೇಳಿದರು. ಅವ್ರನ್ನೂ ಒಂದು ವಿಡಿಯೋ ಕ್ಯಾಪ್ಚರ್ ತೊಗೊಂಡು ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು. ಈ ಪಟ್ಲಿಗೆ ಅವನ್ನೆಲ್ಲ ಇಟ್ಟು ಎತ್ತಿ ಕೇಳ್ತಾಯಿದ್ರು ಅವ್ರವ್ರ ಹರಕೆ ಏನಿರುತ್ತೋ ಅದನ್ನು. ಸೂರ್ಯ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾನೆ. ಇದೇ ಫಸ್ಟ್ ಟೈಮ್ ನಾನು ಈ ಥರ ಸೂರ್ಯನ ನೋಡ್ತಾ ಇರೋದು. ಬೆಳಗ್ಗೆನೆ ಎದ್ದು ನಾವು ಕೆಳಗಡೆ ಇಳಿದು ಬರಬೇಕಾದ್ರೆ ಒಂದು 7 ಗಂಟೆ ಏನೋ ಆಗಿತ್ತು ಆಲ್ರೆಡಿ. ಇನ್ನು ಮೇಲಕ್ಕೆ ಜನ ಬರ್ತಾನೆ ಇದ್ದರು. ಹಾಗೆ ನಮ್ಮೂರವ್ರು ಕೂಡ ಹುಡುಗರು ಬಂದಿದ್ದರು. ಹಾಗೆ ಇಲ್ಲಿ ನಮ್ಮ ತಮ್ಮಂದರು ಮತ್ತು ನನ್ನ ಮೈದುನಂದರು ಕೂಡ ಬಂದಿದ್ದರು. ಅವ್ರನ್ನೂ ಒಂದು ವಿಡಿಯೋ ಕ್ಯಾಪ್ಚರ್ ತೊಗೊಂಡು ಅವ್ರನ್ನೆಲ್ಲ ಮಾತಾಡಿಸ್ಕೊಂಡು ಹಾಯ್ ಮಾಡಿದರು ಅವರು ಕೂಡ ನನ್ನ ಕ್ಯಾಮ್ರಾದಲ್ಲಿ. ಹಾಗೆ ಯಾವಾಗ ಬಂದಿದ್ರಿ ಏನು ಅಂತ ಕೇಳ್ತಾಯಿದ್ರು. ಬೆಳಗ್ಗೆನೇ ಬಂದಿದ್ವಿ ಅಂದ್ಬಿಟ್ಟು ಅವ್ರನ್ನೆಲ್ಲ ಮಾತಾಡ್ಸ್ಕೊಂಡು ಕಳಿಸಿ, ನಾನಿಲ್ಲಿ ಅರ್ಶಿನ ಕುಂಕುಮ ತೊಗೋಬೇಕಾಗಿತ್ತು ಅಂದ್ಬಿಟ್ಟು ಅರ್ಶಿನ ಕುಂಕುಮ ತೊಗೊಂಡು ಕೆಳಗಡೆ ಬಂದೆ.
ಹಾಗೆ ನೋಡ್ತಾ ಇರ್ಬೋದು ಇಲ್ಲಿ ಎಷ್ಟು ಜನ ಇದ್ದಾರೆ ಅಂತ. ಹತ್ತಕ್ಕೂ ಆಗ್ತಾ ಇಲ್ಲ, ಆ ನಮೂನಿ ಜನ ಬರ್ತಾ ಇದೆ. ಇಳಿಯೋಕ್ಕೂ ಜಾಗ ಇಲ್ಲ, ಹತ್ತಕ್ಕೂ ಜಾಗ ಇಲ್ಲ, ಆ ರೀತಿ ಆಗಿಬಿಟ್ಟಿತ್ತು. ಅದೆಲ್ಲ ಮುಗಿಸ್ಕೊಂಡು ಇಲ್ಲಿ ಕಷ್ಟವ್ಗೆ ಉಪ್ಪು ಹಾಕಬೇಕಾಗಿತ್ತು ನನ್ನ ಮಗಳಿಗೆ. ಅದನ್ನು ಕೂಡ ಹರಕೆ ಕಟ್ಕೊಂಡಿದ್ವಿ. ಕಷ್ಟವ್ಗೆ 5 ಹುಣ್ಣಿಮೆಗೆ ಉಪ್ಪು ಹಾಕಿ ಆಮೇಲೆ ಆರುಗಳು ಬಿಡ್ತೀನಿ ಅಂತ. ಇದು ಫಸ್ಟ್ನೇ ಹುಣ್ಣಿಮೆ ಆಗಿರೋದ್ರಿಂದ ಅಲ್ಲಿ ಕೂಡ ಹೋಗಬೇಕಾಗಿತ್ತು. ಅಲ್ಲೆಲ್ಲ ಉಪ್ಪು ಹಾಕ್ಬಿಟ್ಟು ಹಾಗೆ ಕೂತ್ಕೊಂಡು ಒಂದು ಸ್ವಲ್ಪ ರೆಸ್ಟ್ ಮಾಡಬೇಕಾಗಿತ್ತು. ತುಂಬಾ ಕಾಲು ನೋವು ಬರ್ತಾಯಿತ್ತು ಅಂದ್ಬಿಟ್ಟು ಹಾಗೆ ಅಲ್ಲಿ ಕೂತ್ಕೊಂಡು ಒಂದು ವಿಡಿಯೋ ಕ್ಯಾಪ್ಚರ್ ತೊಗೊಂಡೆ. ನನ್ನ ಮಗಳನ್ನ ಕೂಡ ನನ್ನ ಹತ್ರ ಕರ್ಕೊಂಡು, ಯಾಕಪ್ಪ ಅಂದರೆ ಇವಳನ್ನು ನಾನು ಎತ್ಕೊಂಡೇ ಇಲ್ಲ. ಏನಕ್ಕಂದರೆ ನನ್ನ ಕೈಲಿ ಹತ್ತೋದೇ ವಜ್ಜಿ, ಅದ್ರ ಮೇಲೆ ಇವಳನ್ನ ಕರ್ಕೊಂಡು ಹತ್ತೋದಾಗಲ್ಲ ಅಂದ್ಬಿಟ್ಟು ಅವ್ರ ಅಪ್ಪಾಜಿನೇ ಕರ್ಕೊಂಡು ಹತ್ತಾ ಇತ್ತು. ಅದನ್ನೆಲ್ಲ ಮುಗಿಸ್ಕೊಂಡು ಇಲ್ಲಿ ಬಂದುಬಿಟ್ಟು ಗಂಟೆ ತೊಗೊಂಡ್ವಿ. ನಮ್ಮ ಮನೆಯವ್ರ ಬೈಕಿಗೆ ಗಂಟೆ ಇರಲಿಲ್ಲ, ಬೈಕಿಗೆ ಅದು ಕಳ್ಕೊಂಡು ಬಿಟ್ಟಿದ್ರು ಅಂದ್ಬಿಟ್ಟು ಇನ್ನೊಂದು ಹೊಸದು ಗಂಟೆ ತೊಗೊಳೋಣ ಅಂದ್ಬಿಟ್ಟು ಗಂಟೆ ತೊಗೊಂಡ್ವಿ. 50 ರೂಪಾಯಿಗೆ ಒಂದು ಹೇಳ್ತಾರೆ. 50 ರೂಪಾಯಿನೂ ಅಲ್ಲ, ನಾವು 50 ರೂಪಾಯಿ ಮಾಡಿ ತೊಗೊಂಡಿದ್ದು. 70-80 ರುಪೀಸ್ ಹೇಳ್ತಾರೆ. ಯಪ್ಪ, ಇಷ್ಟೊಂದಾ ಇದಕ್ಕೆ ಅಂತ ಅನಿಸ್ಬಿಡ್ತು. ನೋಡ್ತಾ ಇರ್ಬೋದು ಯಾವ ರೀತಿ ಹಾಕಿದ್ದಾರೆ ಗಂಟೆಗಳ್ನ ಅಂತ. ನಾವು ಕೂಡ ಅದರಲ್ಲಿ ಒಂದು ಗಂಟೆ ತೊಗೊಂಡ್ವಿ. ಅದನ್ನೆಲ್ಲ ಮುಗಿಸ್ಕೊಂಡು ಇಲ್ಲಿ ನನ್ನ ಮಗಳು ಸುಮ್ಮನೆ ಇರಲಿಲ್ಲ. ಅಲ್ಲಿ ಒಂದು ಡಮರುಗ ನೋಡಿಬಿಟ್ಟಿದ್ಲು, ಆ ಟಮಟೆ ಥರ ಬಾರಿಸೋದನ್ನ. ಅದನ್ನೊಂದು ತೊಗೊಂಡ್ವಿ. 100 ರುಪೀಸ್ ಕಡಿಮೆನೇ ಇಲ್ಲ ಅಂತ ಹೇಳ್ತಾ ಇದ್ದಾರೆ ಅಣ್ಣಂದರು. ಅದಕ್ಕೆ ಮತ್ತೆ ಇನ್ನೇನು ಮಾಡೋಕ್ಕಾಗಲ್ಲ, ಅವಳು ಅಳ್ತಾ ಇದ್ದಾಳಲ್ಲ ಅನ್ನೋ ಕಾರಣಕ್ಕೋಸ್ಕರ ಅದನ್ನೊಂದು ತೊಗೊಂಡ್ವಿ. ನನ್ನ ಮಗನಿಗೆ ಏನು ತೊಗೊಳ್ಳಿಲ್ಲ, ನನ್ನ ಮಗನಿಗೆ ಬೇಡ ಅಂದ್ಬಿಟ್ಟು, ಸುಮ್ಮನೆ ಹಾಳು ಮಾಡ್ತಾರೆ ಅಂದ್ಬಿಟ್ಟು ಅವನು ಕೂಡ ಏನೂ ತೊಗೊಳ್ಳಿಲ್ಲ. ಅದಾದ ನಂತರ ಅಲ್ಲೆಲ್ಲ ಅಮೌಂಟ್ ಕೊಟ್ಬಿಟ್ಟು ನಾವು ಹೊರಗಡೆ ಹೊರಟ್ವಿ. ಇದು ಬಂದುಬಿಟ್ಟು ದ್ವಾರ ಬಾಗಿಲಲ್ಲಿ ಎಂಟ್ರೆನ್ಸಲ್ಲಿ ಇರೋದು. ನಾವು ಹೊರಗಡೆ ಹೊರಡ್ಬೇಕಾದ್ರೆ ವಿಡಿಯೋ ಮಾಡ್ಕೊಂಡಿದ್ದೀನಿ. ಒಳಗಡೆ ಹೋಗ್ಬೇಕಾದ್ರೆ ತುಂಬಾ ಕತ್ತಲಿತ್ತಲ್ಲ, ಹಾಗಾಗಿ ವಿಡಿಯೋ ಮಾಡ್ಕೊಳಕ್ಕಾಗಿರಲಿಲ್ಲ. ಇಲ್ಲಿ ಬಂದು ಕಾಳಮ್ಮ ದೇವಸ್ಥಾನಕ್ಕೆ ನೋಡ್ತೀವಿ, ತುಂಬ ಅಂದರೆ ತುಂಬ ರಶ್ ಇತ್ತು. ಕ್ಯೂ ಸಿಸ್ಟಮಲ್ಲಿ ಹತ್ಬಿಟ್ಟಿದ್ರು. ಹಾಗೆ ಮತ್ತೆ ಅಲ್ಲಿ ಹೂವಿನ ಮಾಲೆ ತೊಗೋಬೇಕಾಗಿತ್ತು. ಮೇಲ್ಗಡೆ ಹೂವಿನ ಮಾಲೆ ತೊಗೊಂಡು ಅಲ್ಲಿ ಒಳಗಡೆ ಕೊಟ್ಟು ಮುಟ್ಟಿಸ್ಕೊಳಕ್ಕಾಗಲಿಲ್ಲ ಅಂದ್ಬಿಟ್ಟು ಇಲ್ಲೇ ಮುಟ್ಟಿಸ್ಕೊಂಡು ಬೈಕಿಗೆ ಹಾಕ್ಕೊಂಡು ಹೋಗೋಣ ಅಂದ್ಬಿಟ್ಟು ನಿಂತ್ಕೊಂಡು ಮತ್ತು ಹೂವಿನ ಮಾಲೆ ತೊಗೊಂಬರಕ್ಕೆ ಹೋಗಿದ್ರು ನಮ್ಮ ಮನೆಯವರು. ಹೂವಿನ ಮಾಲೆ ಅವರು ಹೂವಿನ ಮಾಲೆ ತೊಗೊಂಬಂದು ಕೊಟ್ಟರು. ನಾನು ಅಲ್ಲೇ ನಿಂತ್ಕೊಂಡು ಹೋಗ್ತಾ ಹೋಗಿ ಅಲ್ಲೆಲ್ಲ ಹೂವಿನ ಮಾಲೆ ಎಲ್ಲ ಮುಟ್ಟಿಸ್ಕೊಂಡ್ಬಿಟ್ಟು ಬಂದುಬಿಟ್ಟು ಆಮೇಲೆ ಇಲ್ಲೆಲ್ಲ ನೋಡ್ತಾ ಇರ್ಬೋದು. ಇಲ್ಲಿ ಬಂದು ಆನ್ the way ಹೋಗ್ತಾ ಪೆಟ್ರೋಲ್ ಖಾಲಿಯಾಗಿತ್ತಲ್ಲ, ಪೆಟ್ರೋಲ್ ಹಾಕ್ಸ್ಕೊಂಡು ಹೋಗೋಣ ಅಂದ್ಬಿಟ್ಟು ಪೆಟ್ರೋಲ್ ಹಾಕ್ಸ್ಕೊಳಕ್ಕಂತ ಬಂದ್ವಿ. ಇಲ್ಲಿ ಕೂಡ ರಶ್ ಇತ್ತು, ಪೆಟ್ರೋಲ್ ಬಂಕಲ್ಲಿ ತುಂಬಾ ರಶ್ ಇತ್ತು. ಯಪ್ಪ, ಎಷ್ಟು ಈ ಹುಣ್ಣಿಮೆಗೆ ಜನ ಜಾಸ್ತಿ ಅಂತ ಹೇಳ್ತಾರೆ, ಆದ್ರೆ ನಾನು ಕೂಡ ಈ ಹುಣ್ಣಿಮೆ ಇದ್ದಾನೆ ಹಿಡಿಬೇಕು ಅಂದ್ಬಿಟ್ಟು ಹಠ ಮಾಡಿ ಹಿಡ್ದಿರೋದು. ಅಲ್ಲೆಲ್ಲ ಪೆಟ್ರೋಲ್ ಹಾಕ್ಸ್ಕೊಂಬಂದು ತಿಂಡಿ ತಿನ್ನೋಣ ಅಂದ್ಬಿಟ್ಟು ತಿಂಡಿ ತಿನ್ನೋಕ್ಕೋಸ್ಕರ ಬಂದ್ವಿ. ಇನ್ನು 8 ಗಂಟೆ ಏನೋ ಆಗಿತ್ತು. ಹಾಗೆ ನಾನು ಪಲಾವ್ ತೊಗೊಂಡಿದ್ದೆ, ನನ್ನ ಮಗಳಿಗೆ ಅಂದ್ಬಿಟ್ಲು ಇಡ್ಲಿ ತರಿಸಿದ್ರು.
ಹಾಗೆ ಅದನ್ನೆಲ್ಲ ಟಿಫನ್ ಎಲ್ಲ ತಿನ್ಕೊಂಡು ಊರ ಕಡೆ ಹೊರಟ್ವಿ. ಇವತ್ತಿನ ಬ್ಲಾಗ್ ಇಷ್ಟ ಆಗಿತ್ತು ಗೈಸ್. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಕೇಳ್ಕೊಳ್ತಾ, ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿ ನೋಡಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ ಗೈಸ್ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಕಾಯ್ತಾ ಇರಿ. Love you all, take care, bye bye.